ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಈ ಒಂದು ಹುದ್ದೆಗಳಿಗೆ ಇಲ್ಲಿ ಟೋಟಲ್ ಆಗಿ 1000 ಹುದ್ದೆಗಳನ್ನು ಇಲ್ಲಿ ನೇಮಕಾತಿಗಾಗಿ 2024ರಲ್ಲಿ ಫಸ್ಟ್ ಟೈಮ್ ಅಥವಾ ಮೊದಲ ಬಾರಿಗೆ ಪರೀಕ್ಷೆಯನ್ನು ನಡೆಸಿ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳನ್ನು ಭರ್ತಿ ಮಾಡ್ಕೋಬೇಕು ಅಂತ ಇಲ್ಲಿ ನಡೆದಿದೆ. ಹಾಗಾದರೆ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಇಲ್ಲಿ ಯಾವ ರೀತಿ ಅರ್ಜಿಗಳನ್ನು ಕರೀತಾರೆ ಮತ್ತು ಯಾವ ರೀತಿ ಪರೀಕ್ಷೆಗಳು ಇರ್ತವೆ ಮತ್ತು ಯಾರ್ಯಾರು ಅರ್ಜಿಗಳನ್ನು ಹಾಕಬಹುದು, ಸಂಪೂರ್ಣ ಮಾಹಿತಿ ಮತ್ತು ಏನು ಓದಬೇಕಾಗಿರ್ತದೆ, ಯಾವ ರೀತಿ ಪ್ರಶ್ನೆಗಳು ನಿಮಗೆ ಎಕ್ಸಾಮ್ಗಳಲ್ಲಿ ಕಾಣಿಸ್ಬೋದು, ಎಲ್ಲವನ್ನೂ ಕೂಡ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದು. ಯಾಕೆ ಅಂತ ಅಂದರೆ ಈ ಒಂದು ಏನು ಗ್ರಾಮ ಆಡಳಿತ ಅಧಿಕಾರಿ ಆಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಪರೀಕ್ಷೆಗಳಿಗೆ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ನಮ್ಮ ಚಾನಲಲ್ಲಿ ಪರೀಕ್ಷೆಗಳನ್ನು ಅಥವಾ ಕ್ಲಾಸಸ್ಗಳನ್ನು, ತರಗತಿಗಳನ್ನು, ಫ್ರೀ ತರಗತಿಗಳನ್ನು ನಿಮಗೆ ಕೊಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತೇವೆ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು, ನಮ್ಮಲ್ಲಿ ಬರ್ತಕ್ಕಂಥ ಒಂದು ವಿಡಿಯೋಗಳನ್ನು ನೋಡಿದರೆ ಸಾಕು, ಆದಷ್ಟು ನಿಮಗೆ 60+ ಸ್ಕೋರ್ ಮಾಡೋ ಹಾಗೆ ನಾವು ಕಾಂಟೆಂಟನ್ನು ರೆಡಿ ಮಾಡಿ ಇಲ್ಲಿ ಕೊಡ್ತೇವೆ. ಓಕೆ, ಬನ್ನಿ ಈಗ ಡೈರೆಕ್ಟಾಗಿ ಈ ಒಂದು ಗ್ರಾಮ ಆಡಳಿತಾಧಿಕಾರಿ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಕೆ ಮಾಹಿತಿ ಆಗಿರ್ಬೋದು, ನೇಮಕಾತಿ ಪ್ರಕ್ರಿಯೆ ಆಗಿರ್ಬೋದು, ಸಂಪೂರ್ಣವಾಗಿ ಈಗ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಓಕೆ, ನೋಡಿ ಇಲ್ಲಿ ಮೊದಲನೇದಾಗಿ ಕೊಟ್ಬಿಟ್ಟಿದ್ದಾರೆ ಇವರು ಮಾರ್ಚ್ 4ರಿಂದ ಅರ್ಜಿಗಳನ್ನು ಆರಂಭ ಮಾಡ್ತೇವೆ ಅಂತ. ಈ ಒಂದು ಏನು ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ಇತ್ತೀಚೆಗೆ ನೀವು 5 ಮಂಡಳಿಗಳಲ್ಲಿ ಬೇರೆ ಬೇರೆ ಎಕ್ಸಾಮ್ ಅಥವಾ ಪರೀಕ್ಷೆಗಳನ್ನು ಏನು ಬರೆದಿರ್ತೀರ, SDA ಮತ್ತು FDA ಪರೀಕ್ಷೆಗಳು, ಆ ಒಂದು ಸೇಮ್ ಏನು ಇಲಾಖೆಯಲ್ಲಿ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳನ್ನು ಅವರೇ ಮಾಡಬೇಕು ಅಂತ ಇಲ್ಲಿ ನಡೆದಿದೆ. ಹಾಗಾದರೆ ಯಾವ ರೀತಿ ಪರೀಕ್ಷೆ ಇರ್ತದೆ, ಇದಕ್ಕೆ ವಿದ್ಯಾರ್ಹತೆ ಏನಿರ್ತದೆ ಅದನ್ನು ನೋಡೋದಾದರೆ, ಇಲ್ಲಿ ಮೊದಲು ಇಷ್ಟು ದಿನ ಯಾವ ರೀತಿ ಮಾಡ್ತಾಯಿದ್ರು ಅಂತ ಅಂದರೆ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಇಲ್ಲಿ ದ್ವಿತೀಯ PUC ಅಂಕಗಳ ಆಧಾರದ ಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಇರ್ತಾ ಇತ್ತು. ಆದರೆ ಈ ಒಂದು ಕೊರೋನಾ ಕಾರಣದಿಂದಾಗಿ ಇತ್ತೀಚೆಗೆ ಎಲ್ಲರೂ ಕೂಡ ಇಲ್ಲಿ 100% ಅಥವಾ 99% ಎಲ್ಲರೂ ಕೂಡ ಜಾಸ್ತಿ ತಗೊಂಡಿರೋ ಕಾರಣದಿಂದಾಗಿ ಇದಕ್ಕಿಂತ ಹಿಂದೆ ಪಡೆದಂತಹ ಒಂದು ಏನು ಪರ್ಸೆಂಟೇಜ್ ಏನಿದೆ ಹಿಂದಿನವರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಸರಿ ಆಗೋದಿಲ್ಲ ಅಥವಾ ಅವರಿಗೆ ಲಾಸ್ ಆಗುತ್ತೆ ಅಂತಕ್ಕಂಥ ಒಂದು ಕಾರಣದಿಂದಾಗಿ ಇದನ್ನು ಇವರು ಪರೀಕ್ಷೆಯನ್ನು ಮಾಡ್ತಾಯಿದ್ದಾರೆ. ಈ ಒಂದು ಪರೀಕ್ಷೆ ಇಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಈ ವರ್ಷ ನಡೀತಾ ಇದೆ. ಅದಕ್ಕೆ ದ್ವಿತೀಯ PUC ಅರ್ಹತೆ ಇತ್ತು. ಅದೇ ರೀತಿ ಈಗಲೂ ಕೂಡ ದ್ವಿತೀಯ PUCಯನ್ನೇ ಅರ್ಹತೆಯನ್ನು ಇಲ್ಲಿ ಮಾಡಿಕೊಂಡಿದ್ದಾರೆ.
ಅರ್ಜಿ ಸಲ್ಲಿಸಲು ಇಲ್ಲಿ ಸ್ಟಾರ್ಟ್ ಯಾವಾಗಪ್ಪ ಅಂತ ಅಂದರೆ ಮಾರ್ಚ್ 4 ಎಲ್ಲರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಕೊನೆಯ ದಿನ ಏಪ್ರಿಲ್ 3, ಏಪ್ರಿಲ್ 3 ಕೊನೆಯ ದಿನ ಆಗಿದೆ. ಅದೇ ರೀತಿ ಇದಕ್ಕೆ ವೇತನವನ್ನು ನೋಡಿ, ಮೊದಲನೇದಾಗಿ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಏನು ಹುದ್ದೆಗಳಿದ್ದಾವೆ, 21,400 ರೂಪಾಯಿಂದ 42,000 ರೂಪಾಯಿವರೆಗೆ ವೇತನವನ್ನು ಕೊಡಲಾಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಯಾರು ಮಾಡ್ತಾರೆ ಅಂತ ಅಂದರೆ ಈಗಾಗಲೇ ಹೇಳಿದೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA ಇವರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ನಡೀತದೆ. ಒಟ್ಟು ಹುದ್ದೆಗಳಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ 131 ಹುದ್ದೆಗಳು ಮೀಸಲನ್ನು ಇಟ್ಟಿದ್ದಾರೆ. 1000 ಹುದ್ದೆಗಳು ಇಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದ್ದಾವೆ. 1800 ಹುದ್ದೆಗಳು ಖಾಲಿ ಇದ್ದವು. ಆದರೆ 2024ರಲ್ಲಿ 1000 ಹುದ್ದೆಗಳನ್ನು ಮಂಜೂರು ಮಾಡಿ ನೆಕ್ಸ್ಟು ಇನ್ನೊಂದು ಲಿಸ್ಟು ನೆಕ್ಸ್ಟು ಬರ್ತಕ್ಕಂಥ ದಿನಗಳಲ್ಲಿ ಕೊಡ್ತಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ರಾಜ್ಯ ಕಂದಾಯ ಇಲಾಖೆಯ ಕೆಲಸ ಮತ್ತು ಮತ್ತಷ್ಟು ಸರಾಗವಾಗಿ ಹಾಗೂ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಂಡು ಜನಸಾಮಾನ್ಯರ ಏನು ಅಹವಾಲುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಉದ್ದೇಶದಿಂದ ಇಲಾಖೆಯು ಗ್ರಾಮ ಲೆಕ್ಕಾಧಿಕಾರಿ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿಕೊಂಡಿದೆ. ರಾಜ್ಯದ ವಿವಿಧ ಒಂದು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಣೆ ಮಾಡಲು ಸಿದ್ಧರಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅವಕಾಶದ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ. ಮುಖ್ಯವಾಗಿ ದ್ವಿತೀಯ PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಉಳ್ಳವರಿಗೆ ಸರ್ಕಾರಿ ನೌಕರರಾಗಲು ಇಲ್ಲಿ ಸುವರ್ಣಾವಕಾಶ ಕೊಟ್ಟಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿಯಾಗಲು ಸುವರ್ಣಾವಕಾಶ ಅಂತ ಕೊಟ್ಟಿದ್ದಾರೆ. 21,400 ರೂಪಾಯಿಂದ 42,000ವರೆಗೆ ಇಲ್ಲಿ ವೇತನ ನಿಗದಿಯಾಗಿದೆ. ಅರ್ಜಿ ಶುಲ್ಕ ನೋಡಿ, SC, ST ಮತ್ತು ಪ್ರವರ್ಗ ಬಂದವರಿಗೆ ಎಲ್ಲರಿಗೂ ಕೂಡ 500 ರೂಪಾಯಿ ಅರ್ಜಿ ಶುಲ್ಕ ಆದರೆ, ಜನರಲ್ ಹಾಗೂ ಇತರೆ ವರ್ಗದವರಿಗೆ 750 ರೂಪಾಯಿ ಅರ್ಜಿ ಶುಲ್ಕ ಇದೆ. ಆಯ್ಕೆ ನೋಡೋದಾದರೆ ಪರೀಕ್ಷೆ ಹಾಗೂ ದ್ವಿತೀಯ PU ಅಂಕ ಪರಿಗಣಿಸಿ ಅಭ್ಯರ್ಥಿಯನ್ನು ಆಯ್ಕೆಯನ್ನು ಮಾಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು 1000 ಹುದ್ದೆಗಳು ಇದ್ದಾವೆ. ಅದೇ ರೀತಿ ವಿದ್ಯಾರ್ಥಿ ಈಗಾಗಲೇ ಹೇಳಿದೆ, ದ್ವಿತೀಯ PUC ಪೂರ್ಣಗೊಳಿಸಿದಂತಹ ಒಂದು ಎಲ್ಲ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಅದರ ಜೊತೆಗೆ ಡಿಪ್ಲೊಮೊ ಅಥವಾ 2 ವರ್ಷಗಳ ಒಂದು ITI course ಪೂರ್ಣಗೊಳಿಸಿರುವವರು ಕೂಡ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಅಥವಾ NIOS ಇಂದ ನೀವು ಎಕ್ಸಾಮನ್ನು ಪರೀಕ್ಷೆಯನ್ನು ಬರೆದು ಏನು ಪಾಸ್ ಮಾಡಿರ್ತಕ್ಕಂಥವ್ರು ಅರ್ಜಿಗಳನ್ನು ಸಲ್ಲಿಸಬಹುದು. ವಯೋಮಿತಿ ನೋಡೋದಾದರೆ ಕನಿಷ್ಠ 18 ವರ್ಷ ಇಲ್ಲಿ ವಯೋಮಿತಿ ಇರ್ತಕ್ಕಂಥವರು ಅರ್ಜಿಗಳನ್ನು ಸಲ್ಲಿಸಬಹುದು. ಗರಿಷ್ಠ 40 ವರ್ಷದವರೆಗೆ, 38 ವರ್ಷದವರೆಗೆ, 35 ವರ್ಷದವರೆಗೆ ಇವರು ಅರ್ಜಿಗಳನ್ನು ಸಲ್ಲಿಸಬಹುದು. SC, ST, OBC ಮತ್ತು ಇಲ್ಲಿ ಜನರಲ್ ಮೆರಿಟ್. ಮತ್ತು ನೇಮಕಾತಿ ಅಧಿಸೂಚನೆ ಈಗಾಗಲೇ ನಾವು ಇತ್ತೀಚಿನ ಒಂದು ಏನು ಇದರಲ್ಲಿ ಕೊಟ್ಟಿದ್ದೇವೆ. ಅಧಿಸೂಚನೆಯಲ್ಲಿ ನಿಮಗೆ ಹೊರಬಿದ್ದಿದೆ 20ನೇ ತಾರೀಕಿನಂದು. ಗ್ರಾಮ ಆಡಳಿತಾಧಿಕಾರಿ ಟೋಟಲ್ ಆಗಿ 1000 ಹುದ್ದೆಗಳು ಇರ್ತವೆ. ಗ್ರಾಮ ಆಡಳಿತಾಧಿಕಾರಿ ದ್ವಿತೀಯ PUC ಅಥವಾ ತತ್ಸಮಾನ ಏನು ಇದರ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. CBSE, ICSE ಮಂಡಳಿ ನಡೆಸ್ತಕ್ಕಂಥ ಒಂದು ಕ್ಲಾಸ್ 12 ಪರೀಕ್ಷೆ, ಇತರೆ ರಾಜ್ಯ ಸರ್ಕಾರದ ಮಂಡಳಿಗಳಿಂದ ನಡೆಸುವ ಕ್ಲಾಸ್ 12 ಪರೀಕ್ಷೆ, NIOSನಿಂದ ನಡೆಸ್ತಕ್ಕಂಥ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸ್ HSC ಪರೀಕ್ಷೆ, 3 ವರ್ಷಗಳ ಡಿಪ್ಲೊಮೊ ಅಥವಾ 2 ವರ್ಷಗಳ ಒಂದು ITI course ಅಥವಾ ಏನು 2 ವರ್ಷಗಳ ವೃತ್ತಿ ಶಿಕ್ಷಣ ಕೋರ್ಸ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಇಲ್ಲಿ NIOS ಎಕ್ಸಾಮನ್ನು ಬರೆದಿರ್ತಕ್ಕಂಥವ್ರು ಅರ್ಜಿಗಳನ್ನು ಸಲ್ಲಿಸಬಹುದು. ಡೈರೆಕ್ಟಾಗಿ ದ್ವಿತೀಯ PUC pass ಆಗಿರ್ತಕ್ಕಂಥವ್ರು ಅರ್ಜಿಗಳನ್ನು ಸಲ್ಲಿಸಬಹುದು. ಅದನ್ನು ಬಿಟ್ಟು ಇಲ್ಲಿ ಡಿಪ್ಲೊಮೊ ಮಾಡಿರೋರು, ITI ಮಾಡಿರೋರು NIOS ಏನು ಸರ್ಟಿಫಿಕೇಟ್ನ ಹೊಂದಿರಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ.
NPS ಅಥವಾ ಪಿಂಚಣಿ ಸೌಲಭ್ಯ ಏನೇನಂತ ಇಲ್ಲಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ವಯೋಮಿತಿಯನ್ನು ಕೂಡ ಈಗಾಗಲೇ ನಾನು ಹೇಳಿದೆ, ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇಲ್ಲಿ ಇರ್ತದೆ. ಮೊದಲನೇದಾಗಿ ಇಷ್ಟು ದಿನ KPSC ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಮಾಡ್ತಾ ಇತ್ತು, ಆದರೆ ಈಗ KEA ಕೂಡ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಮಾಡುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. 150 ಅಂಕಗಳ ಒಂದು ಪರೀಕ್ಷೆ ಇರ್ತದೆ, ಅದರಲ್ಲಿ 50 ಅಂಕ ಕನಿಷ್ಠ ಅಂಕ ಆದರೂ ನೀವು ಪಡ್ಕೊಂಡಿರಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ 100 ಅಂಕಗಳಿಗೆ ಏನು ಪ್ರಚಲಿತ ಘಟನೆಗಳು, ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನ ಮತ್ತು ದೈನಂದಿನ ಗ್ರಹಿಕೆ ವಿಷಯಗಳು, ಭಾರತ ಸಂವಿಧಾನ ಆಗಿರ್ಬೋದು, ವಿಶೇಷವಾಗಿ ಭಾರತದ ಕರ್ನಾಟಕಕ್ಕೆ ಮತ್ತು ಇಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ ಇತಿಹಾಸ ಆಗಿರ್ಬೋದು, ಮತ್ತು ರಾಜ್ಯ ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳಾಗಿರ್ಬೋದು. ಈ ರೀತಿಯಾಗಿ ನಿಮಗೆ ಪ್ರಶ್ನೆಗಳು ಟೋಟಲ್ ಆಗಿ 100 ಅಂಕಗಳಿಗೆ ಬರ್ತದೆ. 2 ಗಂಟೆ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಅದರ ಜೊತೆಗೆ ಇನ್ನೊಂದು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಈ ಒಂದು 3 ಇದಕ್ಕೆ ಇಲ್ಲಿ ಇನ್ನೊಂದು ಪರೀಕ್ಷೆ ಇರ್ತದೆ, ಅದು ಕೂಡ 2 ಗಂಟೆ ಇರ್ತದೆ. ಈ ರೀತಿಯಾಗಿ ಇಲ್ಲಿ ವಿಂಗಡಣೆ ಮಾಡಿ ಟೋಟಲ್ ಆಗಿ 200 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಿ ಅಭ್ಯರ್ಥಿಗಳು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಂದ ಒಟ್ಟು ಅಂಕಗಳಲ್ಲಿ 35% ಅಂಕಗಳನ್ನು ಗಳಿಸುವುದು ಕಡ್ಡಾಯ. ಅಂದರೆ 200 ಅಂಕಗಳಲ್ಲಿ 70 ಅಂಕಗಳನ್ನು ಪಡೆದಿದ್ದರೆ ಮಾತ್ರ ಇಲ್ಲಿ ನಿಮಗೆ ಸೆಲೆಕ್ಟ್ ಮಾಡಲಾಗ್ತದೆ. 70 ಅಂಕಗಳಿಗಿಂತ ಹೆಚ್ಚು ಕಂಪಲ್ಸರಿ ಪಡೆದುಕೊಳ್ಳಲೇಬೇಕು. ಮತ್ತು ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಅಂತಲೂ ಕೂಡ ಕೊಟ್ಟಿದ್ದಾರೆ, ಅದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಅದರ ಜೊತೆಗೆ ಇಲ್ಲಿ ಏನು ಗ್ರಾಮ ಆಡಳಿತ ಒಂದು ಅಧಿಕಾರಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಪೇಪರ್ಗಳ ಮಾಹಿತಿಗಳನ್ನು ಕೂಡ ನಾನು ಇಲ್ಲಿ ಶೇರ್ನ ಮಾಡಿದ್ದೇನೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಮ್ಮ ಒಂದು ಈ ಪ್ರಯತ್ನ ನಿಮಗೆ ಹೆಲ್ಪ್ಫುಲ್ ಅಥವಾ ಉಪಯುಕ್ತ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂತಹ ವಿಡಿಯೋಗಳನ್ನು ತಪ್ಪದೆ ನೋಡ್ತಾ ಹೋಗಿ. ಮುಂದೆ ಸಿಗೋಣ, ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.